ಎಲ್ಲ ಕಡೆ ಹಾಕ್ತಾ ಹಾಕಿರ್ತೀವಿ ನೋಡಿದ್ರಿ. ಗದಗ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ, ನಿಮ್ಮ ಸೇವೆ ಮಾಡ್ಲಿಕ್ಕೆ ಇರೋದು, ನಿಮ್ಗೆ ಒಳ್ಳೇದಾಗ್ಲಿಕ್ಕೆ ಇರೋದು. ಸಾರ್ವಜನಿಕರಿಗೆ ನಮ್ದೇನು ವಿನಂತಿ ಇದೆ ಅಂತಂದ್ರೆ, ಪೊಲೀಸರು ನೋಡಿ ಹೆಲ್ಮೆಟ್ ಹಾಕೊಳ್ಳೋದು ಬೇಡ, ಅವ್ರ ಸೇಫ್ಟಿ ಸಲುವಾಗಿ ಹಾಕೊಳ್ಳಿ. ಹ್ಯಾಂಡ್ಲಿಗೆ ಹಾಕೊಂಡ್ ಬರ್ತಿರ್ತಾರೆ, ಪೊಲೀಸರು ನೋಡಿದ ತಕ್ಷಣ ಹಾಕೊಳ್ಳೋದು, ಮಗ ತೆಗೆದು ಹ್ಯಾಂಡ್ಲಿಗೆ ಹಾಕೊಳ್ಳೋದು. ಇನ್ನು ಕೆಲವ್ರು ಹಾಕೋತಿರ್ತಾರೆ, ಬುಟ್ಟಿ ಇರ್ತದೆ, ಮೇಲೆ ಜೋರ್ಲೆ ಗಾಳಿ ಬಿಟ್ರೆ ಹಾರಿ ಹೋಗ್ತದೆ, ಹೌದಾ? ಹಾ, ಏನು ಹಾಕೊಳ್ಳೋದು ಯಾಕೆ ಅದನ್ನು? ದಂಡ ದಂಡದಿಂದ ತಪ್ಪಿಸ್ಕೊಳ್ಳೋದು ಒಂದೇ ಪರ್ಪಸ್ ಆಗೋದಲ್ಲ, ತಲೆಗೆ ಸೇಫ್ಟಿ ಇರ್ಬೇಕಲ್ಲ, ಅದು ಇಂಪಾರ್ಟೆಂಟ್. ಸೊ ಒಳ್ಳೆ I S I marked helmet, ಭಾಳ ಏನು ಕಾಸ್ಟ್ಲಿ ಇರೋಲ್ಲ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿಗೆಲ್ಲ ಹೆಲ್ಮೆಟ್ ಸಿಗ್ತದೆ. ಇಪ್ಪತ್ತೈ ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ ಕೊಟ್ಟು ಬೈಕ್ ತೊಗೊಂಡು ಹೋಗಿ ಒಂದು ಹೆಲ್ಮೆಟ್ ತೊಗೊಳೋದು ಕಷ್ಟನ? ಆಮೇಲೆ ಬೇಸಿಗೆ ಇದೆ ಅಂತ ಹೇಳಿ, ಬೇಸಿಗೆಯಲ್ಲಿ ಆಕ್ಸಿಡೆಂಟ್ ಆಗಬಾರ್ದಂತಿಲ್ಲ. ಜನವರಿಯಲ್ಲಿ ಹೈಯೆಸ್ಟ್ ಆಕ್ಸಿಡೆಂಟ್ಸ್ ಆಗಿದೆ. ಇದನ್ನೆಲ್ಲ ಪ್ರಯತ್ನ ಮಾಡಿ ನೀವೆಲ್ಲ ರೋಡ್ ನೋಡಿ, ಜಂಗಲ್ ಕ್ಲಿಯರೆನ್ಸ್ ಕೂಡ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ರಿ. ಟ್ರಾಫಿಕಲ್ಲಿ ತ್ರೀ is ಅಂತಿದೆ, engineering, enforcement and education. Engineering ಇದರಲ್ಲಿ ಎಲ್ಲೆಲ್ಲಿ ರೋಡ್ ಹಂಪ್ಸ್ ಹಾಕಬೇಕು, ಎಲ್ಲೆಲ್ಲಿ ಜಂಗಲ್ ಕ್ಲಿಯರೆನ್ಸ್ ಮಾಡಬೇಕು, ಎಲ್ಲೆಲ್ಲಿ ಸೈನೇಜಸ್ ಹಾಕ್ಬೇಕು, ಎಲ್ಲರಿಗೂ ಇದು ಮಾಡ್ತಾ ಇದೀವಿ. ಬೆನ್ನತ್ತೀವಿ ಅವ್ರಿಗೆಲ್ಲ ಬಜೆಟ್ ತೊಗೊಂಡು ಮಾಡ್ರಿ ಅಂತ. ನ್ಯಾಷನಲ್ ಹೈವೇದಲ್ಲಿ ಕೂಡ ನೀವು ನೋಡ್ಬೋದು, ಎಲ್ಲ ಕಡೆ ಕೆಲಸ ನಡೀತಾ ಇದೆ, ನಾವೇ ಬೆನ್ನತ್ತಿ ಮಾಡಿಸ್ತಾ ಇರೋದು. ಅದೇ ರೀತಿ ಎನ್ಫೋರ್ಸ್ಮೆಂಟ್, ಈ ಥರ ಯಾರು ಹೆಲ್ಮೆಟ್ ಇಲ್ಲದೆ ಹೋಗ್ತಾರೆ, ಕುಡಿದು ಗಾಡಿ ಡ್ರಾ ಚಲಾಯಿಸ್ತಾರೆ, ಅವ್ರ ಮೇಲೆಲ್ಲ ಕೇಸ್ ಹಾಕ್ತಾ ಇದೀವಿ. ಎಜುಕೇಷನ್ ಎಲ್ಲ ಕಡೆ ತಿರ್ಗಾ ಈಗ ನೋಡಿ, ಹೈವೇ ಮೊಬೈಲಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ ನೋಡಿದಿರಿ, ಎ ಆರ್ ಎಸ್ ಎಸ್ ವೆಹಿಕಲಲ್ಲಿ. ಅದಕ್ಕಾಗಿ ಜಿಲ್ಲೆಯಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಒಂದು ಜೀಪನ್ನು ರೆಡಿ ಮಾಡಿ ಈ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಎಲ್ಲ ಊರುಗಳಿಗೆ ಹೋಗಿ ಕಳ್ತನ ಆಗ್ಲಾರ್ದಂಗೆ ಏನು ಮಾಡಬೇಕು, ಆಕ್ಸಿಡೆಂಟ್ ಪ್ರಿವೆಂಟ್ ಮಾಡ್ಲಿಕ್ಕೆ ಏನು ಮಾಡಬೇಕು, ಸೈಬರ್ ಕ್ರೈಮ್ಗಳಿಗೆ ಬಲಿ ಆಗದಾಗ ಏನು ಮಾಡಬೇಕು, ನಾರ್ಕೋಟಿಕ್ ಡ್ರಗ್ಸ್ ಬಲಿ ಆಗ್ಲಾರ್ದಂಗೆ ಏನು ಮಾಡಬೇಕು, ಒಂದು ಅವೇರ್ನೆಸ್ ವೆಹಿಕಲೇ ರೆಡಿ ಮಾಡಿ. ಸೊ ಎರಡು ಮೂರು ದಿವಸ ನಿಮ್ಮ ಊರಿಗೂ ಬರುತ್ತೆ. ಎಲ್ಲ ಮನೆ ಮನೆಗೆ ಪ್ಯಾಂಪ್ಲೆಟ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ, ಏನೇನು ಪ್ರಿಕಾಷನ್ಸ್ ತಗೋಬೇಕು ಅಂತ. ಇಲ್ಲಿ ಕೊಡ್ತಾ ಇದ್ದೀರಲ್ಲ, ನಿಮಗೂ ಎಲ್ಲ ಮುಟ್ಟಿರ್ಬೋದು ಮೋಸ್ಟ್ಲಿ. ಸೊ ನಮ್ದು ಏನು ಉದ್ದೇಶ ಏನಂದ್ರೆ, we are taking all preventive measures. ಇಂಗ್ಲೀಷಲ್ಲಿ ಒಂದು ಮಾತಿದೆ, prevention is better than cure ಅಂತ. ಆದಮೇಲೆ ಅದಕ್ಕೆ ಸಮಯ ಇದು ಮಾಡಿ ಅದಕ್ಕೆ ಲುಕ್ಸಾನ್ ಮಾಡಿ ಪಾಪ ಕಷ್ಟಪಟ್ಟು ಒಂದಿಷ್ಟು ಏನೋ ಮಾಡ್ಕೊಂಡಿರ್ತಾರೆ, ಬಡವ್ರು ಇರ್ತಾರೆ, ಏನಾದರೂ ಈ ರೀತಿ ಆಗಿ ಅವ್ರ ಜೀವನ ತೊಂದರೆ ಆಗಬಾರ್ದು. ಪ್ರಿವೆನ್ಷನ್ ಸ್ವಲ್ಪ ಅಲರ್ಟ್ ಆಗಿದ್ದು ಏನೇನು ಮಾಡ್ಬೇಕು ನಾವು ಮಾಡಿದರೆ ಪ್ರಿವೆನ್ಷನ್ ಆಗುತ್ತೆ. ಅದಾದ್ಮೇಲೆನೂ ಏನಾದರೂ ಆದರೆ ಅದನ್ನು ಪತ್ತೆ ಮಾಡ್ಲಿಕ್ಕೆ ನಾವಿದ್ದೀವಿ, ಎಲ್ಲ ಪ್ರಯತ್ನ ಮಾಡೋಣ. ಸೊ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದೀವಿ. ಎಲ್ಲರೂ ಸಹಕಾರ ಕೊಡಬೇಕು, ಎಲ್ಲರೂ ಮುಂದೆ ಬರಬೇಕು. ತಮ್ಮೆಲ್ಲ ಸಹಕಾರದಿಂದ ಒಳ್ಳೆ ರೀತಿಯಿಂದ ಗದಗ ಜಿಲ್ಲಾ ಪೊಲೀಸ್ ಆಗಿರ್ಬೋದು, ಮುಂಡರಗಿ ಪೊಲೀಸ್ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದ.